Hi hello my dear viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ಹಾಲು ಕಾಯ್ಸಕ್ಕೆ ಇಟ್ಟಿದ್ದೀನಿ, ಟೀ ಮಾಡಬೇಕು. ಹೆಸರುಬೇಳೆ ನಿನ್ನೆ ರಾತ್ರಿ ಮಾಡಿರೋದನ್ನು ಮತ್ತೆ ಬೇಯಿಸ್ತಾ ಇದ್ದೀನಿ, ಈಶಾನಿಗೆ ಊಟ ಮಾಡೋಕ್ಕಾಗುತ್ತೆ ಅಂತ. ಅಷ್ಟೇ, ಇದಕ್ಕೇನು ಅರಿಶಿನ ಉಪ್ಪು ಸಹ ಏನೇನೂ ಹಾಕಿಲ್ಲ, ಸಾಸಿವೆ ಜೀರಿಗೆ ಏನು ಹಾಕಿಲ್ಲ, ಸಾದಾ ಹೆಸರುಬೇಳೆ ಬೇಯಿಸಿಟ್ಟಿದ್ದೀನಿ ಅಷ್ಟೇ. ಸ್ವಲ್ಪ ಟೀ ಮಾಡ್ಕೊಳ್ಬೇಕು ಇವಾಗ. तुम मुझे क्यों नहीं मिले पहले, एक ही बात पर बिगड़ती है। कत्थई आंखों वाली एक लड़की। ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕ್ಕೆ. ಹಾ ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕ್ಕೆ. ಸೇರಿ ಒಂದಾಗಿ ಹಾಡು ಹಾಯಾಗಿ ಇಂದು ಬಾನಾಡಿ ನಾವಾಗಿ ಹಾರಾಡುವ. ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕ್ಕೆ. ಹಾ ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕ್ಕೆ. ಸೇರಿ ಒಂದಾಗಿ ಹಾಡು ಹಾಯಾಗಿ ಇಂದು ಬಾನಾಡಿ ನಾವಾಗಿ ಹಾರಾಡುವ. ನಿನ್ನೆ ನನ್ನಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕ್ಕೆ. ಹಾ ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಚಿಂತೆ ಏತಕ್ಕೆ. ಲಾ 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 ಲಾ.
ಹೀಗೆ ಬೆಳಗ್ಗೆ ಎದ್ದು ಒಳ್ಳೆ ಸಾಂಗ್ನ ಎನರ್ಜೆಟಿಕ್ ಆಗಿ ಹಾಡ್ಕೊಂಡು ಈ ಜುಂಬಾನಲ್ಲೆಲ್ಲ ಈ ಥರನೇ Zumba Zumba dance, Zumba yoga ಎಲ್ಲ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಎನರ್ಜಿ ಬಂದ್ಬಿಡುತ್ತೆ. ಹಾಗೆ ಮಾಡ್ತಾ ಇರಬೇಕು ಅಂತ ದಿನ ಎಲ್ಲ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬರೀ office, sales, target, office, sales, target, eleven hours duty, ಇಷ್ಟೇ ಆಗ್ಬಿಡುತ್ತೆ ಜೀವನ ಅಲ್ವಾ? ದುಡಿಯೋದನ್ನು ಎಂಜಾಯ್ ಮಾಡ್ಕೊಂಡು ದುಡಿಬೇಕು. ಲೈಫ್ ಇರೋದು ಇಷ್ಟೇ ರೀ. ಟೀ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಪಾತ್ರೆ ತೊಳೆದಿಡಬೇಕು. ರಾತ್ರಿನೇ ಎಲ್ಲ ಕೌಂಟರ್ ಟಾಪು ಸ್ಟವ್ ಕ್ಲೀನ್ ಮಾಡಿದ್ದೆ. ಇವತ್ತು ಶುಕ್ರವಾರ ಬೆಳಗ್ಗೆ, ಇದು ಶುಕ್ರವಾರ ಬೆಳಗಾಗಿದೆ. ಇನ್ನೂ ನಾನು ಮನೆ ಕ್ಲೀನಿಂಗ್ ಮಾಡಿಕೊಂಡು ಪೂಜೆ ಮಾಡಬೇಕು. ಆದರೆ ಸ್ವಲ್ಪ ನೋಡೋಣ, ದೇವ್ರ ಮನೆ ಏನು ಮಾಡೋದು, ತೊಳಿಬೇಕು. ಮೊನ್ನೆ ತಾನೇ ತೊಳೆದಿದ್ದೀನಿ, ಮತ್ತೆ ಇವಾಗ ಶ್ರಾವಣ ಆಷಾಢ ಶುರುವಾಗಿದೆ ಅಂತ ವಾಶ್ ಮಾಡಬೇಕು, ಏನೋ ಗೊತ್ತಿಲ್ಲ. ಹೀಗೆ ಒಂದು ದಿವಸ ದೇವ್ರ ಮನೆ ಕ್ಲೀನ್ ಮಾಡೋದು, ಒಂದು ದಿವಸ ಅಡುಗೆ ಮನೆ ಕ್ಲೀನ್ ಮಾಡೋದು, ಒಂದು ದಿವಸ ಬೆಡ್ರೂಮ್ ಕ್ಲೀನ್ ಮಾಡೋದು, ಒಂದು ದಿವಸ ಹಾಲ್ ಕ್ಲೀನ್ ಮಾಡೋದು, ಒಂದು ದಿವಸ ಬಾತ್ರೂಮ್ ಕ್ಲೀನ್ ಮಾಡೋದು, ಒಂದು ದಿವಸ ಯುಟಿಲಿಟಿ ಕ್ಲೀನ್ ಮಾಡೋದು, ಬಾಗಿಲು ಕಿಟಕಿ ಕ್ಲೀನ್ ಮಾಡೋದು, ಇದೇ ಲೈಫ್. ಲೈಫ್ ಮೀನ್ಸ್. ಬನ್ನಿ ಎಲ್ಲರೂ ಟೀ ಕುಡಿಯೋಣ. ಸೂಪರಾಗಿ ಟೀ ಮಾಡಿದ್ದೀನಿ.
ಇದು ಸಿಂಗಾಪುರದಲ್ಲಿ ರಾಜ ಕುಳ್ಳ ಸಾಂಗ್, ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ. ವಿಷ್ಣುವರ್ಧನ್ ಸರ್ ಅಂದರು ನನಗೆ ತುಂಬ ಇಷ್ಟ. ರಾಜ್ಕುಮಾರ್ ಅವರು, ಅಂಬರೀಷ್ ಅವರು, ಅವ್ರದ್ದು ಆ್ಯಕ್ಟಿಂಗೇ ಒಂಥರ ಯೂನಿಕ್ಕು. ಅವರು ಒಂದು ಡ್ಯಾನ್ಸು ಅವ್ರು ತುಂಬ ತುಂಬ ಚೆನ್ನಾಗಿರೋದು. ಅವರು ಸ್ಮೈಲ್ಗಳು, ಅವರು ಒಂದು ಆ್ಯಕ್ಟಿಂಗು ತುಂಬಾ ಒಂಥರ ಖುಷಿ ಕೊಡುತ್ತೆ ಮನಸ್ಸಿಗೆ. ಒಂದು ಒಂದು ಕಾಮಿಡಿ ಇರ್ಬೋದು. ನೀವು ಹಳೇ ಮೂವಿಗಳ್ನ ವಾಚ್ ಮಾಡಿಬೇಕು ಅಂದರೆ ವಿಷ್ಣುವರ್ಧನ್ ಅವರಿರಲಿ, ಅಂಬರೀಷ್ ಅವರಿರಲಿ, ತುಂಬ ಚೆಂದ ಒಂಥರ ಕಾಮಿಡಿ ಇರ್ತಾಯಿತ್ತು, ಒಂಥರ ಫೈಟ್ ಸೀನ್ಸು ತುಂಬ ಚೆನ್ನಾಗಿರ್ತಾಯಿತ್ತು. ನಾನು ಹಾಡು ಕೇಳಿಕೊಂಡು ಮತ್ತು ಫ್ರೈಡೇ ಮಾರ್ನಿಂಗ್ ಎಂಜಾಯ್ ಮಾಡ್ಕೊಂಡು ಟೀ ಕುಡಿತಾ ಇದ್ದೆ. ಅದ್ರ ಜೊತೆಗೆ ಫ್ರೈಡೇ ನನಗೆ ರಜಾನೂ ಇತ್ತು. ಮತ್ತು ಇದು ಗುರುವಾರ ರಾತ್ರಿ ನಾನು ಕಿಚನ್ ಕೂಡ ಕ್ಲೀನ್ ಮಾಡಿ ಮಲ್ಕೊಳ್ಳೋಕೆ ಹೋಗ್ತಾಯಿದ್ರೆ, ಆವಾಗ ಬಿಫೋರ್ ನಾನು ಮಲಗೋಕ್ಕಿಂತ ಮುಂಚೆ ಒಂದು ಗ್ಲಿಮ್ಸ್ ಕೂಡ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ಬಿಸಿ ಮಾಡೋನೆಲ್ಲ ಬಿಸಿ ಮಾಡಿಟ್ಬಿಟ್ಟು, ಕೌಂಟ್ರ್ ಟಾಪು ಮತ್ತು ಗ್ಯಾಸ್ ಟಾಪು ಎಲ್ಲನೂ ಒರೆಸ್ಬಿಟ್ಟು, ಎಲ್ಲ ಯುಟಿಲಿಟಿ ಡೋರು ಎಲ್ಲ ಡೋರ್ಗಳ್ನು ಒಂದು ಸಾರಿ ಚೆಕ್ ಮಾಡ್ತೀನಿ, ಲೈಟ್ಗಳ್ನ ಒಂದು ಸಾರಿ ಚೆಕ್ ಮಾಡ್ತೀನಿ. ಆಮೇಲೆ ಹೋಗಿ ಮಲ್ಕೊಳ್ಳೋದು. ನೀರಿನ ಬಾಟ್ಲ್ ತುಂಬಿಸಿಟ್ಕೊಂಡು ಹೋಗಿ ನಮ್ಮ ಇಶಾನಿನ ಕರ್ಕೊಂಡೋಗಿ ಮಲ್ಕೊಳ್ಬೇಕು. ಅವಳು ಊಟ ಮಾಡ್ತಾಯಿಲ್ಲ, ಏನಿಲ್ಲ.
ಸೊ ಹಳೆ ಮೂವಿಗಳಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಡುಗಳ್ನು ಬೆಳ ಬೆಳಗ್ಗೆ ಕೇಳ್ತಾ ಇದ್ದರೆ ಒಂಥರ ಮುದ ಕೊಡುತ್ತೆ, ಸಮ ಏನೋ ಒಂದು ಖುಷಿ. ಮತ್ತು ಹಳೆ ಸಾಂಗ್ಸ್ನ ಕೇಳಿದಾಗ ನಮ್ಮ ತಂದೆ ಜಾಸ್ತಿ ನೆನಪಾಗುತ್ತೆ ನನಗೆ. ಅವರು Sony Sony tape recorder, Sony ಮತ್ತು ಕ್ಯಾಸೆಟ್ಸ್ಗಳು ನಮ್ಮ ಮನೇಲಿ ಯಾವಾಗಲೂ ತುಂಬಿರೋದು. ಮೂಟೆ ಮೂಟೆಗಟ್ಟಲೆ ಸೋನಿ ಕ್ಯಾಸೆಟ್ಸು, ಕನ್ನಡ ಹಿಂದಿ ಸಾಂಗ್ಸ್ದು, ಮೂವಿಗಳ್ದು, ಸ್ಟೋರಿದು, ಈವನ್ ಸ್ಟೋರಿ ಕವಿರತ್ನ ಕಾಳಿದಾಸ ಅವೆಲ್ಲ, ಸಿಂಗಾಪುರದಲ್ಲಿ ರಾಜ ಕುಳ್ಳ ಸ್ಟೋರಿದೇ ತೊಗೊಂಡು ಬರೋರು ನಮ್ಮ ತಂದೆ ಅಂತೂ. ಅವಾಗ ಹೊರಗಡೆ ಹೋಗ್ತಾ ಇರಲಿಲ್ವಲ್ಲ ಮೂವಿಗೆ, ನಮ್ಮೂರಲ್ಲಿ ನಾವು ಹೊರಗೆ ಹೋಗ್ತಾನೆ ಇರಲಿಲ್ಲ, ಥಿಯೇಟ್ರು ಇರಲಿಲ್ಲ ನಮ್ಮೂರಲ್ಲಿ. ಒಂದೋ ಎರಡೋ ಇತ್ತು, ಅದಕ್ಕೆ ಮಾತ್ರ ಗಂಡಸರು ಹೋಗ್ತಾಯಿದ್ರು. ದೊಡ್ಡ ದೊಡ್ಡ ಒಳ್ಳೆ ಮನೆ ಈ ಥರ ಹೆಂಗಸರು ಹೆಣ್ಮಕ್ಳು ಯಾರೂ ಹೋಗ್ತಾ ಇರಲಿಲ್ಲ. ಅದಕ್ಕೆ ಸ್ಟೋರಿ ನಾವು ಕೂತ್ಕೊಂಡು ಸಮ್ಮರ್ ಹಾಲಿಡೇನಲ್ಲಿ ಮತ್ತು ಸಂಡೇ ಇದ್ದಾಗ ಆ ಸೋನಿ ಕ್ಯಾಸೆಟ್ನ ಟೇಪ್ ರಿಕಾರ್ಡ್ರಲ್ಲಿ ಹಾಕೋದು, ಸ್ಟೋರಿ ಫುಲ್ ಸ್ಟಾರ್ಟಿಂಗಿಂದ ಬರೀ ಕೇಳಿಸ್ಕೊಳ್ಳೋದು, ಆಡಿಯೋ ಅಷ್ಟೇ, ವೀಡಿಯೋ ಇಲ್ಲ, ಆಡಿಯೋ ಅಷ್ಟೇ ಕೇಳಿಸ್ಕೊಳ್ಳೋದು. ಕವಿರತ್ನ ಕಾಳಿದಾಸ ಆಯಿತು, ವಸಂತ ಗೀತ, ಎಷ್ಟೊಂದು ರೀ ಮೂಟೆ ಮೂಟೆ, ಒಂದೊಂದು ಗೋಣಿ ಚೀಲ, ಎರಡೆರಡು ಗೋಣಿ ಚೀಲ ಮೂಟೆಗಳಷ್ಟು ಕ್ಯಾಸೆಟ್ಸ್. ನಮ್ಮ ತಂದೆಗೆ ಮೂವಿ ಅಂದರೆ ಸಾಂಗ್ಸು ಮತ್ತು ಆರ್ ಡಿ ಮರ್ R D Burman, Kishore Kumar, S P Balasubrahmanyam, S Janaki ಇವರೆಲ್ಲ ಅಂದರೆ ತುಂಬ ತುಂಬ ಪ್ರೀತಿ. ಹಾಡುಗಳಂದರೆ ತುಂಬ ಪ್ರೀತಿ ನಮ್ಮ ತಂದೆಗೆ. ಅವರು ಏನೋ ಅವ್ರು ಅವ್ರಿಗೆ ಇಷ್ಟಪಡ್ತಾಯಿದ್ರು, ಆದರೆ ಹಾಗಂತ ಇದನ್ನು ಒಂಥರ ಹಾಡೋದಾಗಲಿ ಆ್ಯಕ್ಷನ್ ಮಾಡೋದಾಗಲಿ ಮಾಡ್ತಾ ಇರಲಿಲ್ಲ. ಒಂಥರ ಖುಷಿ ಅವ್ರ ಮುಖದಲ್ಲಿ ಏನೋ ಒಂದು ಆನಂದ, ಒಂದೇನೋ ಒಂದು ಸ್ಮೈಲು, ಅಷ್ಟು ಖುಷಿ ಅವರು ಎಕ್ಸ್ಪ್ರೆಸ್ ಮಾಡೋರು. ಮತ್ತು ನಾವೇನಾದರೂ ಖುಷಿಯಾಗಿ ಹಾಡು ಹೇಳ್ಕೊಂಡು ಇರ್ತೀವಿ ಅಂದರೆ ನಮ್ಮನ್ನು ವಾಚ್ ಮಾಡೋದು, ಈ ಈ ಸಾಂಗ್ ನನ್ನ ಮಗಳಿಗೆ ಇಷ್ಟ ಅಂತ ಅಂದ್ಬಿಟ್ಟು. ರೋಜಾ ಸಾಂಗ್ ಬಂದಾಗ ಫಸ್ಟ್ ಇದು ಕಾಶ್ಮೀರ ಹೋಗಿರ್ತಾರಲ್ಲ ಅವರು, ಆ music A R Rahman music ಅವಾಗ ತಾನೇ ಅವಾಗ ಬಂದಿತ್ತಲ್ವ ರೋಜಾ ಮೂವಿ, ಅದೂ ಅಷ್ಟೇ ಸೌಂಡ್ ಬಾಕ್ಸ್ನ ನನಗೆ ಇಷ್ಟ ಆಗುತ್ತೆ ಅಂದ ತಕ್ಷಣ ಸ್ವಲ್ಪ ಜೋರಾಗಿ ಸೌಂಡ್ ಮ್ಯೂಸಿಕ್ನ ಆನ್ ಮಾಡೋರು. ಸ್ಟೀರಿಯೋ ಸೌಂಡ್ ಬಾಕ್ಸ್ ಎಲ್ಲ ಇತ್ತು, ಆವಾಗ ಆನ್ ಮಾಡೋರು, ಸ್ವಲ್ಪ ಜೋರಾಗಿ ಮ್ಯೂಸಿಕ್ನ ಕೊಡೋರು, ವಾಲ್ಯೂಮ್ ಜಾಸ್ತಿ ಕೊಡೋರು ನನಗಿಷ್ಟ ಅಂದ್ಬಿಟ್ಟು. ನಾನು ಆ ಹಾಡು ಕೇಳಿಕೊಂಡು ಸುಮ್ಮನೆ ಕುತ್ಕೊಂಡಿರ್ತಾಯಿದ್ದೆ. ಆದರೆ ನಮ್ಮ ನಮ್ಮ ತಂದೆಗೆ ಭಯನೂ ಪಡ್ತಾಯಿದ್ದೆ, ಆದರೆ ನಮ್ಮ ತಂದೆಗೆ ಅಷ್ಟೇ ಇಷ್ಟನೂ ಪಡ್ತಾಯಿದ್ದೆ. ಹೀಗೆ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಕೂಡ ನೆನಪಾಗುತ್ತೆ. ನಮ್ಮ ಮನೆಯವ್ರ ಜೊತೆ ಏನೋ ವಿಷಯಗಳು ಮಾತಾಡಿಕೊಂಡು ಪಾತ್ರೆನೂ ತೊಳೆದು ಹಾಕ್ತಾಯಿದ್ದೆ. ಗುರುವಾರ ದಿವಸ ರಾತ್ರಿ ಅಡುಗೆ ಮಾಡಿರೋ ಪಾತ್ರೆಗಳು, ಸೌಟುಗಳು ಎಲ್ಲ ಇರುತ್ತಲ್ಲ, ಎಲ್ಲ ಖಾಲಿ ಮಾಡಿ, ಮುಸ್ರೆ ಗಿಸ್ರೆ ಖಾಲಿ ಮಾಡಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಅಲ್ಲಿ ಹೊರಗಡೆ ಬಾಲ್ಕನಿನಲ್ಲಿ ಯುಟಿಲಿಟಿನಲ್ಲಿ ಡಸ್ಟ್ಬಿನ್ ಇಟ್ಟಿರ್ತೀನಿ. ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡೋದು, ಮತ್ತು ಸಿಂಕ್ನ ಸ್ವಲ್ಪ ಪಿನಾಯಿಲ್ ಹಾಕಿ ತೊಳೆದು, ಮತ್ತು ಅಗೇನ್ ಗೋಡೆ ಎಲ್ಲ ವಾಲೆಲ್ಲ ವಾಶ್ ಮಾಡಿ ಒರೆಸಿ ಎಲ್ಲ ಕುಕ್ ಟಾಪು ಮತ್ತು ಕೌಂಟ್ರ್ ಟಾಪ್ ಎಲ್ಲ ಒರೆಸ್ಬಿಟ್ಟು ಹೋಗಿ ಮಲ್ಕೊಳ್ಳೋದು. ನಮ್ಮ ಈಶಾನಿನ ಕರ್ಕೊಂಡೋಗಿ ಮಲ್ಕೊಳ್ತೀನಿ. ನನ್ನ ಟೈಲರಿಂಗ್ ಕ್ಲಾಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ನಾನು ಸ್ಟಿಚ್ಗಳು ಮಾಡ್ತಾಯಿದ್ದೀನಿ, ಬ್ಲೌಸ್ಗಳು ಸ್ಟಿಚ್ ಮಾಡ್ತಾಯಿದ್ದೀನಿ. Katori blouse, princess katori blouse, princess with cross belt blouse ಮತ್ತು ಪ್ರಿನ್ಸೆಸ್ ಬ್ಲೌಸು, ಸಾದಾ ಬ್ಲೌಸು ಎಲ್ಲನೂ ಸ್ಟಿಚ್ ಮಾಡ್ತಾಯಿದ್ದೀನಿ. ಆರ್ಡ್ರುಗಳು ಸಣ್ಣದಾಗಿ ಬರ್ತಾಯಿದೆ, ಸ್ಲೋ ಫ್ಲೋ ಅಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಯಾವುದೇ ಕಸ್ಟಮರ್ ಆರ್ಡ್ರ್ ಬಂದ್ರೂ ನಾನು ತಗೊಂಡು ಮಾಡಿ ಕೊಡ್ತಾಯಿದ್ದೀನಿ. ಒಂದು ಪರ್ಫೆಕ್ಟ್ ಫಿನಿಶಿಂಗು ಮತ್ತು ಫಿಟ್ಟಿಂಗಲ್ಲಿ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಇದೇ ನನ್ನ ನನ್ನ ದುಡಿಮೆ, ನನ್ನ ಸ್ವಂತ ಉದ್ಯೋಗನೇ ನನಗೆ ಇಷ್ಟ ಅಂತ ಹೇಳ್ತೀನಿ. ಕನಸು ಕಾಣಬೇಕು, ಅದನ್ನು ಪೂರ್ತಿನೂ ಮಾಡ್ಕೊಳ್ಬೇಕು. ಯಾ ಹೆಣ್ಮಕ್ಳಿಗೆ ಯೂಟ್ಯೂಬ್ ಮಾಡೋ ಒಂದು ಪ್ರೊಫೆಷ್ನಲ್ಲಾಗಿ ಯೂಟ್ಯೂಬ್ ಮಾಡೋದಾಗಲಿ, ಮತ್ತು ಪ್ರೊಫೆಷ್ನಲ್ಲಾಗಿ ಒಂದು ಕುಕ್ಕಿಂಗ್ ಅಂದರೆ ಏನದು ಕ್ಲೌಡ್ ಕಿಚನ್ ಮಾಡೋದಾಗಲಿ, ಮತ್ತು ಸಣ್ಣ ಸಣ್ಣ ಹೋಟೆಲ್ ಬಿಸ್ನೆಸ್ ಮಾಡೋ ಹೆಣ್ಮಕ್ಳು, ಮತ್ತು ಒಂದು ಸ್ನ್ಯಾಕ್ಸ್ ಮಾಡೋ ಹೆಣ್ಮಕ್ಳು, ಏನಾದರೂ ಒಂದು ಹೆಣ್ಮಕ್ಳಿಗೆ ದುಡಿಮೆ ಅಂತ ಸ್ವಂತವಾಗಿದ್ದರೆ ತುಂಬ ಒಳ್ಳೇದು ರೀ. ಹೊರಗಡೆ ಹೋಗಿ ವರ್ಕ್ ಮಾಡೋದಕ್ಕಿಂತ ನಮ್ಮದೇ ನಾವು ಸ್ವಂತ ಟಾರ್ಗೆಟು, ಸ್ವಂತ ಉದ್ಯೋಗ ಇಟ್ಕೊಂಡು ನಾವು ಅದನ್ನು ಬೆಳೆಸಿದ್ರೆ ನಾವು ಸಾಕಷ್ಟು ದುಡಿಬೋದು ಅಂತ ಹೇಳ್ತೀನಿ. ಯಾವ ಒಂದು ನಾವು ಎಂಪ್ಲಾಯ್ ಆಗೋದು ಬೇಕಾಗಿಲ್ಲ, ten hours eleven hours work ಮಾಡೋದು ಬೇಕಾಗಿಲ್ಲ, ಲಾಗಿನ್ ಲಾಗೌಟ ಎರಡು ಮೂರು ನಿಮಿಷ ಲೇಟ್ ಆದರೆ ನಮಗೆ ಅದೊಂದು ಬೇಕಾಗಿಲ್ಲ ಕಂಪ್ಲೇಂಟ್ಗಳು ಅದು ಇದು ಅಂದ್ಬಿಟ್ಟು. ನಮ್ಮ ಸ್ವಂತ ಉದ್ಯೋಗ, ನಾವು ಹೆಣ್ಮಕ್ಳು ಎಜುಕೇಷನ್ನು ಇದಕ್ಕೆ ಮುಖ್ಯ ಬೇಕಾಗಲ್ಲ, ಡಿಗ್ರಿ ಸರ್ಟಿಫಿಕೇಟ್ ಬೇಕಾಗಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗಲ್ಲ. ನಿಮ್ಮ ಪ್ಯಾಷನ್ ಇದೆಯಾ, ನಿಮ್ಮ ಡ್ರೀಮ್ ಇದೆಯಾ, ಅದನ್ನು ಫುಲ್ಫಿಲ್ ಮಾಡೋದಕ್ಕೆ ನೀವೇ ಹಾರ್ಡ್ ವರ್ಕ್ ಮಾಡಿಕೊಂಡು ನೀವು ಜೀವನದಲ್ಲಿ ಮುಂದೆ ಬರ್ಬೋದು. ಸ್ವಲ್ಪ ಅದೇ ಒಂದು ಚಿಕ್ಕದಾಗಿದ್ದಾಗ ಅದಕ್ಕೆ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಕೊಟ್ಟು ನಾವು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಎಫರ್ಟ್ ಹಾಕಿ ನಾವು ದುಡಿದಾಗ ಸಕ್ಸಸ್ ಅನ್ನೋದು ಖಂಡಿತವಾಗೂ ಕಾಣ್ ಕಂಡೇ ಕಾಣ್ತೀವಿ. ನನಗೆ ಹೊರಗಡೆ ಹೋಗಿ ದುಡಿಯೋದಕ್ಕಿಂತ ನಂದೇ ಒಂದು ಸ್ವಂತ ಉದ್ಯೋಗ, ನನ್ನದೇ ಒಂದು ಬೂಟಿಕ್ಕು, ನನ್ನದೇ ಒಂದು ಇದು ಇರಬೇಕು, ದುಡಿಮೆ ನನ್ನ ಕೈಯಲ್ಲಿರಬೇಕು. ಅದು ಬಟ್ಟೆ ಹೊಲಿಯೋದೇ ಆಗಲಿ, ಕುಕ್ಕಿಂಗ್ದೇ ಆಗಲಿ, ಏನೇ ಒಂದು ಸ್ವಂತ ಉದ್ಯೋಗ, ನಾನು ಒಂದು ಫ್ಯಾನ್ಸಿ ಸ್ಟೋರ್ದೇ ಆಗಲಿ, ಆ ಥರ ಮಾಡ್ಕೊಂಡಿರಬೇಕು ಅನ್ನೋದು. ನೀವು ಹೆಣ್ಮಕ್ಳು ಅಷ್ಟೇ, ನಿಮ್ಗೇನೇ ಇಂಟ್ರೆಸ್ಟ್ ಇದ್ರೂ ಒಂದು ಬಿಸ್ನೆಸ್, ಒಂದು ಸಣ್ಣದಾಗಿ ವ್ಯಾಪಾರ, ಒಂದು ಬ್ಯಾಂಗಲ್ ಶ ಬ್ಯಾಂಗಲ್ ಶಾಪ್ ಇರೋದು, ಫ್ಯಾನ್ಸಿ ಸ್ಟೋರು, ಇಲ್ಲ ನಿಮ್ಮ ಪ್ರಾವಿಷನ್ ಬಗ್ಗೆ ಪ್ರಾವಿಷನ್ ಸ್ಟೋರು, ಇಲ್ಲ ಅಂದರೆ ಟೈಲರಿಂಗ್ದು, ಬಟ್ಟೆಗಳ್ದು, ಇಲ್ಲ ಇದು ಮ್ಯಾಚಿಂಗ್ ಸೆಂಟರು ಆ ಥರದ್ದು, ಮತ್ತು ಇದು ಕುಕ್ಕಿಂಗ್ದು, ನಿಮಗೆ ಏನೇ ಇಂಟ್ರೆಸ್ಟ್ ಇದ್ದರೂ ಸ್ವಂತವಾಗಿ ನೀವು ದುಡಿಬೇಕನ್ನೋದನ್ನು ಕನ್ಸು ಕಾಣಿ ಹೆಣ್ಮಕ್ಳು ಎಲ್ಲರೂ ಅಂತ ಹೇಳ್ತೀನಿ. ಆಯಿತು, ನಿಮ್ಗೆ ಓದೋಕ್ಕೆ ಇಂಟ್ರೆಸ್ಟ್ ಇದೆಯಾ, ಓದಿ, ಓದಲೇಬೇಕು. ಆಯಿತು, ಇವಾಗಿನ ಕಾಲದಲ್ಲಿ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಇದೆ, ಓದಿ. ಆದರೆ ನಿಮಗೆ ಒಂದು ಎಂಪ್ಲಾಯ್ ಆಗಿ ಹೋಗೋಕ್ಕೆ ಇಷ್ಟ ಇಲ್ಲ ಅಂದಾಗ ಖಂಡಿತವಾಗ್ಲೂ ಒಂದು ದುಡಿಮೆ ಅನ್ನೋದನ್ನು ನೀವು ದಾರಿ ಮಾಡಿಕೊಳ್ಳಿ ನಿಮ್ಮ ಎಜುಕೇಷನ್ ಅನುಗುಣವಾಗಿ. ಇವಾಗ ತುಂಬ ತುಂಬಾ ಎಲ್ಲ ಐ ಟಿನಲ್ಲಿ ವರ್ಕ್ ಮಾಡೋರು ಕೂಡ ಬಿಟ್ಬಿಟ್ಟು ಓನಾಗಿ ಸ್ವಂತ ಸ್ವಂತ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಇದು ನನ್ನ ನಮ್ಮ ಮೇಡಮ್ಮು ನನಗೆ ಸರ್ಟಿಫಿಕೇಟ್ ಕೊಟ್ಟಿರೋದು, diploma certificate C I F ಟಿಯಿಂದ. ಇವ್ರ ಹೆಸರು ರಶ್ಮಿ ಮೇಡಮ್ ಅಂತ. ತುಂಬ ಚೆನ್ನಾಗಿ ಒಂದು ಕೋಚಿಂಗ್, ಮತ್ತು ಇವರು ಅಷ್ಟೇ ತುಂಬ ಹಾರ್ಡ್ ವರ್ಕ್ ಲೇಡಿ. ನನಗೆ ತುಂಬ ಖುಷಿ ಇವ್ರನ್ನ ನೋಡಿದ್ರೆ.
ಈ ಬ್ಲೌಸು ಪ್ರಿನ್ಸೆಸ್ ಕಟ್, ಅಯ್ಯೋ ಕಟೋರಿ ಬ್ಲೌಸ್, ಇದು ಕಟೋರಿ ಬ್ಲೌಸು. ಇದು ಬಂದು ಪ್ರಿನ್ಸೆಸ್ ಕಟ್ ಇದೆ, ಕ್ರಾಸ್ ಬೆಲ್ಟ್ ಇದೆ, ಮತ್ತು ಬ್ಯಾಕ್ ಸೈಡು ಈ ಥರ ನೆಟ್ ಕೊಟ್ಟಿದ್ದೀನಿ. ಇಲ್ಲಿ ಇಲ್ಲಿ ಜಾಯಿಂಟ್, ಇಲ್ಲಿ ಪಟ್ಟಿ ಬರುತ್ತೆ, ಗ್ರೀನ್ ಕಲರ್ ಪಟ್ಟಿ ಬರುತ್ತೆ. ಇದು ಇನ್ನೂ ಸ್ವಲ್ಪ ವರ್ಕ್ ಇದೆ. ಸೊ ಇಲ್ಲಿ ಒಂದು ಗ್ರೀನ್ ಕಲರ್ ಬಾರ್ಡ್ರ್ ಪಟ್ಟಿ ಕೊಟ್ಬಿಟ್ರೆ ನೋಡಿ, ಪೈಪಿಂಗ್ ಎಲ್ಲ ಮಾಡಿದ್ದೀನಿ. ಮತ್ತಿನ್ನೂ ಇದು ಇದು ಎಲ್ಲ ಕೊಡಬೇಕು. ಸೊ ಶೇಪ್ ಎಲ್ಲ ಕೊಡಬೇಕು, ಫಿಟ್ಟಿಂಗ್ ಮಾಡಬೇಕು. ಅದಾದ ನಂತರ ಇದು ಬಂದು ಹಿಂಗಿದೆ, ಇದು ಎರಡೂ ಹಿಂಗೆ ಬರುತ್ತೆ, ತೋರಿಸ್ತೀನಿ ರೀ. ಇದು ಬಂದು ಕಟೋರಿ ಬ್ಲೌಸ್. ಇಲ್ಲಿ ಕಟೋರಿ ಲೈನ್ ಕಾಣಿಸ್ತಾ ಇದೆ ನಿಮಗೆ. ಕಟೋರಿ ಬ್ಲೌಸ್ ಇದು, ಕಟೋರಿ ಬ್ಲೌಸ್ ಇದು. ಇನ್ನೂ ಫಿಟ್ಟಿಂಗ್ ಎಲ್ಲ ಮಾಡಬೇಕು, ಸೈಡಲ್ಲಿ ಜಾಯಿನ್ ಮಾಡಬೇಕು, ಫಿಟ್ಟಿಂಗ್ ಮಾಡಬೇಕು, ಹುಕ್ಸ್ ಎಲ್ಲ ಕೊಡಬೇಕು, ಹುಕ್ಸದ ಕೆಲಸ ಇದೆ. ಇದನ್ನು ಹಿಂಗೆ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಎಮ್ಮಿಂಗ್ ಮಾಡಬೇಕು. ಈಗ ಇದನ್ನು ಇದನ್ನು ಜಾಯಿಂಟ್ ಮಾಡಬೇಕು ಅಂದರೆ ಇಲ್ಲೊಂದು ಗ್ರೀನ್ ಕಲರ್ ಬಾರ್ಡ್ರ್ ಪಟ್ಟಿ ಕೊಡಬೇಕು. ಪೈಪಿಂಗ್ ಎಲ್ಲ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಪೈಪಿಂಗ್ ವರ್ಕ್ ಎಲ್ಲನೂ. ಸ್ಲೀವ್ಸ್ಗೂ ಅಷ್ಟೇ ಪೈಪಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಸ್ಟಿಚ್ ಆದಮೇಲೆ ತೋರಿಸ್ತೀನಿ ಡೆಫಿನೆಟಾಗಿ. ನೋಡಿ ಪೈಪಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ಬೇಕು ಅಂದರೆ ಹುಕ್ಸ್ ಕೊಡ್ಬೋದು, ಬಟನ್ ಶೋ ಬಟನ್ ಕೊಡ್ಬೋದು. ಇದನ್ನು ಈ ಥರ ಇಟ್ಬಿಟ್ಟು ಆಮೇಲೆ ಇದು ಹಂಗೆ ಇಲ್ಲೋಯ್ತು. ಇದನ್ನು ಈ ಥರ ಇಲ್ಲಿ ಬೇಕಂದರೆ ಒಂದು ಶೋ ಬಟನ್ನು ಮತ್ತು ಇಲ್ಲೊಂದು ಚಿಕ್ಕದಾಗಿ ಟೈ ಥರ ಕೊಡ್ಬೋದು. ಇಲ್ಲ ಕಟ್ಟೋದು ಡೋರಿ ಕಟ್ತೀವಂದರೆ ಡೋರಿನ ಹಾಕ್ಬೋದು. ಸೊ ಇಲ್ಲಿ ಇಷ್ಟು ಹೀಗೆ ಇಲ್ಲಿ ಗ್ರೀನ್ ಬಾರ್ಡ್ರ್ ಪಟ್ಟಿ ಬರುತ್ತೆ. ಸೊ ಇದು ಈ ಥರ ಒಂದು ಆರ್ಚ್ ಥರ ಇದು ಬರುತ್ತೆ. ಇಲ್ಲಿ ಬಾರ್ಡ್ರ್ ತುಂಬ ಚೆನ್ನಾಗಿ ಬರುತ್ತೆ. ಆ ಬಾರ್ಡ್ರ್ ನೀವು ಯಾವ ಥರನಾದರೂ ಕ್ರಿಯೇಟಿವಿಟಿ ನಿಮ್ಗೆ ಯಾವ ಥರ ಇಷ್ಟ ಇದ್ದರೆ. ಸೊ ಇದು ಒಂದು ಸಾಫ್ಟ್ ಕಾಟನ್ ಮೆಟೀರಿಯಲ್ ನಾನು ತಗೊಂಡು ಸ್ಟಿಚ್ ಮಾಡಿರೋದು, ತುಂಬ ಚೆನ್ನಾಗಿ ಬಂದಿದೆ. ಸ್ಲೀವ್ಸು ಒಂದು ಮೀಟ್ರಲ್ಲಿ ಸ್ಲೀವ್ಸು ಒಂದು ಕಾಲು ಮೀಟ್ರ್ವರೆಗೂ ತೊಗೊಂಡೆ ನಾನು. ಡಿಸೈನ್ಗೆಲ್ಲ ಬೇಕಾಗುತ್ತೆ, ಕಟೋರಿಗೆ ಬೇಕಾಗುತ್ತೆ. ಮತ್ತು ಇಷ್ಟೇ ಸ್ಲೀವ್ಸ್ ಬಂದಿದ್ದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ರೀ. ಒಂದು ದಿವಸ ಎಲ್ಲ ಬ್ಲೌಸ್ನ ವೇರ್ ಮಾಡಿ ಹಾಕ್ಕೊಂಡು ನಾನು ನಿಮ್ಗೆ ಖಂಡಿತ ತೋರಿಸ್ತೀನಿ. ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಇವಳು ಬಂದ್ಲು, ಇವಳು ನಾನು ಅವಳು ಹೊಡೆಯಲ್ಲ ಬೈಯಲ್ಲ, ದೇವ್ರಿದ್ದಂಗೆ ಅದು. ಅವಳು ಕಿಟಕಿ ತೆಗಿಬೇಕಲ್ಲ, ತಿ ಕಿಟಕಿ ತೆಗಿತೀನಿ ಬಾ ಚಿನ್ನು, ಬಾ ಬಾ ಜಿಜಿ ನೋಡು ಬಾ ನೋಡು ಬಾ ನೋಡು ಬಾ, ನಿನ್ನ ಫ್ರೆಂಡ್ಸ್ ಎಲ್ಲ ಬಂದವ್ರೆ ಅಲ್ಲಿ ಬಂದಿದ್ದಾರೆ ಬಾಪ, ನೋಡು ನೋಡು. ಕರ್ಣ ಇದೆ ನೋಡು, ಕರ್ಣ ಮನೆ ಇದೆ ಚಿನ್ನು ಅಲ್ಲಿ, ಕರ್ಣ ಮನೆ ಇದೆ ನೋಡು ಚಿನ್ನ ಬಂಗಾರು, ಕರ್ಣ ಮನೆ ಇದೆ ನೋಡು. ಡಾಕ್ಟ್ರ್ ಹತ್ರ ಹೋಗೋಣ, ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಡಾಕ್ಟ್ರ್ ಹತ್ರ ಚೂ ಮಾಡಿಸ್ಕೊಂಬರೋಣ ಇಂಜೆಕ್ಷನ್. ಅವಳಿಗಿಷ್ಟ ಹೊರಗಡೆ ಕಿಟಕಿನಲ್ಲಿ ನೋಡೋಕ್ಕೆ ತುಂಬ ಇಷ್ಟಪಡುತ್ತೆ ಮಗು. ಸೈಲೆಂಟ್ ಅಂದರೆ ಸೈಲೆಂಟ್ ನಮ್ಮ ಇಶಾನಿ. ಊಟ ಒಂದು ಬಿಟ್ಟಿದ್ದಾಳೆ, ನನಗೆ ಒಂದು ತನಾನೂ ನನಗೆ ಊಟ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು ಅಪಾಯಿಂಟ್ಮೆಂಟ್ ಶುಕ್ರವಾರ, ಇವಾಗ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಡಾಕ್ಟ್ರು ಇರ್ತಾರಂತೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆ ಸೆವೆನ್ ಓ ಕ್ಲಾಕ್ವರೆಗೂ ಇರ್ತಾರಂತೆ.
ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ಬೇಗ ಎಲ್ಲ ಏನೇನು ಕೆಲಸ ಇದೆ ಮುಗಿಸ್ಬಿಟ್ಟು ನಾನು ಹೊರಡಬೇಕು. ನೋಡಿ, ಮಗು ಪಾಪ ಊಟ ಮಾಡಿಲ್ಲ ಮೂರು ದಿವಸದಿಂದ, ಅದನ್ನೆಲ್ಲೂ ಹೊರಗೂ ಕರ್ಕೊಂಡು ಹೋಗ್ತಾ ಇಲ್ಲ ನಾನು, ದೃಷ್ಟಿ ತೆಗಿಬೇಕು ಅದಕ್ಕೆ. ನೋಡು ಗುಂಡಮ್ಮ, ಕರ್ಣ ಇದ್ದಾನೆ ನೋಡು, ಕರ್ಣನ್ ಮಾತಾಡ್ಸು, ಕರ್ಣ ಬಾ ಅನ್ನು, ಕರ್ಣ. ಸೊ ಇದು ಒಂದು ಬ್ಲೌಸು, ಇದನ್ನು ಸ್ಟಿಚ್ ಮಾಡಿ ತೋರಿಸಿದ್ನಲ್ವ, ಇದನ್ನು ಎಲ್ಲ ಆಗಿದೆ ಇದು ಕೆಲಸ. ಇದನ್ನು ತೋರಿಸ್ದೆ, ಇದು ನಾನೇ ಸ್ಟಿಚ್ ಮಾಡಿದ್ದು, ಅದು ನಾನೇ ಸ್ಟಿಚ್ ಮಾಡಿದ್ದು. ಇದಂತೂ ತುಂಬ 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 ತುಂಬಾ ಇಷ್ಟ ಆಯಿತು. ಒಂದಕ್ಕಿಂತ ಒಂದು ಬ್ಲೌಸ್ ಫಿಟ್ಟಿಂಗು ಪರ್ಫೆಕ್ಟ್ ಆಗಿದೆ, ಚೆನ್ನಾಗಿದೆ. ಪ್ಯಾಟರ್ನ್ಸ್ ಅಷ್ಟೇ. ಇದು princess cut with cross belt, ಪ್ಯಾಟರ್ನ್ಗಳು ಅಷ್ಟೇ ಹೈ ನೆಕ್ದು. ಇಲ್ಲಿ ಎಮ್ಮಿಂಗ್ ಮಾಡಬೇಕು ನಾನು, ಆಮೇಲೆ ಇದೇನು ಅಂದ್ಕೊಬೇಡ್ರಿ, ಎಮ್ಮಿಂಗ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಕೆಲಸ ಬಾಕಿ ಇದೆ, ಹುಕ್ಸು ಎಮ್ಮಿಂಗ್ ಕೆಲಸ. ಇವತ್ತು ಶುಕ್ರವಾರ ನನಗೂ ರಜೆ ಇದೆ, ಸೊ ಇವತ್ತು ಮಾಡ್ಕೊಂಡ್ಬಿಡ್ತೀನಿ. ನೆಟ್ ತೊಗೊಂಡು ನೆಟ್ ನೋಡಿ, ನೆಟ್ ಮೇಲೆ ಇಲ್ಲಿ ಬೇಕು ಅಂದರೆ ನೀವು ಸಣ್ಣ ಸಣ್ಣ ಬಾಲ್ಸ್ ಬರುತ್ತಲ್ಲ ಪೋಟ್ಲಿ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಬೋದು. ಇಲ್ಲ ಲೇಸ್ ಬೇಕು ಅಂದರೆ ಈ ಥರದ್ದು ಗೋಲ್ಡ್ ಲೇಸ್ ಆ್ಯಡ್ ಮಾಡ್ಬೋದು. ನಾನೇ ಬೇಡ, ತುಂಬ ಜಾತ್ರೆ ಜಾತ್ರೆ ಥರ ಆಗುತ್ತೆ, ಸಿಂಪಲ್ಲಾಗಿ ಇಷ್ಟೇ ಇರಲಿ ಅಂದ್ಬಿಟ್ಟು ಇಲ್ಲಿ ಮಾತ್ರ ನಾನು ಲೇಸ್ ಕೊಟ್ಟಿದ್ದೀನಿ. ಸೊ ಇದಕ್ಕೆ ಇದು ಯಾವ ಸೀರೆಗೆ ಅಂದರೆ ಈ ಸೀರೆಗೆ. ನಾನು ಶಾಪಿಗೆ ಹೋದಾಗ ಈ ಸೀರೆ ತೊಗೊಂಡ್ಬಿಟ್ಟು ನೆಟ್ ತೊಗೊಂಡಿದ್ರೆ ನನಗೆ ಚೆನ್ನಾಗಿರ್ತಾಯಿತ್ತು. ಬಟ್ ನೆಟ್ ಸ್ವಲ್ಪ ಲೈಟ್ ಕಲರ್ ಆಗಿದೆ, ಇದು ಬ್ರೈಟ್ ಕಲರ್ ಸ್ಯಾರಿ ಇದೆ. ನೋ ಪ್ರಾಬ್ಲಮ್, ಪರವಾಗಿಲ್ಲ, ವೇರ್ ಮಾಡೋಣ, ಏನೂ ಆಗಲ್ಲ ಅಂತ ವೇರ್ ಮಾಡ್ತೀನಿ ನಾನು. ಇದು ಈ ಬ್ಲೌಸು ಈ ಸ್ಯಾರಿ ಎರಡು, ಇದು ಬ್ಲೌಸಲ್ಲೇ ಬ್ಲೌಸು ಸ್ಯಾರಿ ಇರೋದು. ಸೊ ಇದು ವಿತ್ ಬ್ಲೌಸ್ ಸ್ಯಾರಿ, ಇದು ಈ ವಿತ್ ಬ್ಲೌಸ್ ಸ್ಯಾರಿ ಇದು. ಈ ನೆಟ್ ಮಾತ್ರ ಈ ಥರ ಕಲರ್ ಆಯಿತು, ಪರವಾಗಿಲ್ಲ, ನೋ ಪ್ರಾಬ್ಲಮ್. ಅದಕ್ಕೆ ನಾವು ಮೆಟೀರಿಯಲ್ನ ತೊಗೊಂಡು ಹೋಗಿ ಶಾಪ್ಗೆ ತೋರಿಸ್ಬೇಕು, ಇದೇ ಥರದ್ದು ಕೊಡಿ ಅಂತ. ಇವಾಗ ನೋಡಿ ಇದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಇಲ್ಲೊಂದು ಶೋ ಬಟನ್ ಹಾಕ್ಬಿಟ್ಟು ಹಿಂಗೆ ಕೊಟ್ಬಿಟ್ರೆ ತುಂಬ ಆರ್ಚ್ ಥರ ಚೆನ್ನಾಗಿ ಬರುತ್ತೆ. ಇಲ್ಲೊಂದು ಇಷ್ಟು ಒಂದು ತ್ರೀ ಮೂರು ಇಂಚುವರೆಗೂ ಬಾರ್ಡ್ರ್ ಕೊಡ್ಬೋದು. ಸೊ ಬ್ಯೂಟಿಫುಲ್ಲಾಗಿ ಬರುತ್ತೆ. Katori blouse, high neck princess cut with cross belt cross belt blouse. ಇದು ಇದು ಬಂದು ಇದನ್ನು ಪ್ರಿನ್ಸೆಸ್ ಕ್ರಾಸ್ ಬೆಲ್ಟ್ ಇಲ್ಲ ಇದಕ್ಕೆ, princess cut blouse. So princess cut blouse ಮತ್ತು ಕಟೋರಿ ಬ್ಲೌಸು ತುಂಬ ತುಂಬ ಬಾಡಿ ಫಿಟ್ಟಿಂಗ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಹಿಂದೆ ಬೋಟ್ ನೆಕ್ ಕೊಟ್ಟಿರೋದು, ಆ ನೆಕ್ ಕೊಟ್ರೆ ಈ ಥರ ಮಾಡೋಕ್ಕಾಗತ್ತೆ ಡಿಸೈನ್ನ. ಸೊ ಹಿಂಗಿದೆ ನೋಡಿ ನಂದು. ಇವಾಗೆಲ್ಲ ಜಾಯಿಂಟ್ ಎಲ್ಲ ಮಾಡಬೇಕು, ಜಾಯ್ನಿಂಗ್ ಮಾಡಬೇಕು, ಫಿಟ್ಟಿಂಗ್ ಮಾಡಬೇಕು, ಅದೆಲ್ಲ ಕೆಲಸ ಇದೆ. ಈ ಥರ ನಡೀತಾ ಇದೆ.